ಇಲ್ಲ, ಒಂದು ಸ್ಕೂಲು ಕಟ್ಟಬೇಕು ಒಂದು ಬಾ. ಈಗ 25 ವರ್ಷ ಆಯಿತು.
ಹ್ಞೂ
MLA ಆಗ್ತಾರೆ, ಹಾಂ ಭರವಸೆ ಕೊಡ್ತಾರೆ, ಹೋಗಿಬಿಡ್ತಾರೆ.
ಹ್ಞೂ
ಇದು ಸೋರ್ತದೆ ಮಳೆಗಾಲದಲ್ಲಿ.
ಎಲ್ಲ ಹಾಳಾಗೋಗಿದೆ, ಅದನ್ನು ರೆಡಿ ಮಾಡಿಸ್ಬೇಕು, ಲೈಬ್ರರಿ ಒಂದು ಬೇಕು ನಿಮಗೆ.
ಹ್ಞೂ. ಹಾಂ ಹಾಂ, ನೀರಿಗೆ ಪ್ರಾಬ್ಲಮ್ ಇಲ್ಲ ಇಲ್ಲ.
ಪ್ರಾಬ್ಲಮ್ ಇಲ್ಲ ಸರ್. ಜಾಬ್ ಬೇಕಂದರೆ ಬೇರೆ ಬೇರೆ ಕೊಡ್ತಾರೆ, ಒಂದು ಇಂಡಸ್ಟ್ರೀಸ್ ಕರೆಕ್ಟಾಗಿಲ್ಲ ಇಲ್ಲಿ, IT company ಎಲ್ಲ ಸಿಗಲ್ಲ.
ಹಾಂ, ಇಲ್ಲಿಲ್ಲ, ಎಲ್ಲ ಗೋವಾ ಗೋವಾ ಹೋಗ್ತಾರೆ. ಗೋವಾ ಬೇಕೇ ಬೇಕು. ಯಾರು ಮೊದಲು ತರ್ತಂದು ಹೇಳ್ತಾರೆ, ತರುವುದಿಲ್ಲ.
ಹ್ಞೂ
ಅನ್ಕೊಂಡಲ್ಲಿ ತಂದಿದ್ದರು, ಅದು ಎಲ್ಲ ಓಡ್ಸಾಕಿದ್ರು.
ಹ್ಞೂ ಸರ್, ಸೀ ಬರ್ಡ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಯಾಕಂದರೆ ಅಲ್ಲಿ ಲೋಕಲ್ ಜನಕ್ಕೆ ಜಾಬ್ ಸಿಗ್ತಾಯಿಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆ.
ಇಲ್ಲ ಇಲ್ಲ, ಎಲ್ಲ ಹೊರಗಡೆ ಜನರಿಗೆ ಕೊಡ್ತಾರೆ. ಅದೇ ಸ್ಟ್ರೈಕ್ ಆಗ್ತಾ ಇರ್ತದೆ ಅಲ್ಲಿ.
ಹ್ಞೂ ಯಾಕೆ ಲೋಕಲ್ ತೊಗೊಳಕ್ಕೆ ಇಷ್ಟಪಡಲ್ವಾ?
ಸರ್.
ಲೋಕಲ್ ಜನಕ್ಕೆ ಜಾಬ್ ಕೊಡೋಕ್ಕೆ ಇಷ್ಟಪಡಲ್ವಾ?
ಇಲ್ಲ, ಅವರು ಬೇರೆ ಊರಿಂದ ಜನರು ಇದು ಮಾಡ್ತಾರೆ, ಅವರು ಸಪೋರ್ಟ್ ಮಾಡ್ತಾರೆ.
ಇದ್ರ ಬಗ್ಗೆ ಎಲ್ಲ ಕಂಪ್ಲೇಂಟ್ ಮಾಡಿದ್ರಿ ಸರ್ ನೀವು?
ಹೌದು, ಸ್ಟ್ರೈಕ್ ಆಗಿತ್ತು. ಸತೀಶ್ MLA ಹೋಗಿದ್ರಲ್ಲ ಹೋದ ವರ್ಷ.
ಹ್ಞೂ ಅದರಿಂದ ಪ್ರಯೋಜನ ಆಗಿಲ್ವಾ ನೀವು ಹೋಗಿದ್ರಿಂದ, ಸ್ಟ್ರೈಕ್ ಎಲ್ಲ ಮಾಡಿದ್ರಿಂದ?
ಇಲ್ಲ, ಅಷ್ಟೇ ಸ್ವಲ್ಪ ಭರವಸೆ ಕೊಟ್ಟರು, ಇನ್ನು ಮುಂದೆ ನಿಮಗೆ ತಗೊಳ್ತದೆ ಅಂತ.
ಹ್ಞೂ ಮಾಡ್ತೀನಿ ಅಂತ ಹೇಳ್ತಾರೆ ಸರ್. ಈಗ MP ಎಲೆಕ್ಷನಲ್ಲಿ ವೋಟ್ ಮಾಡೋದಾದರೆ ವ್ಯಕ್ತಿನ ವೋಟ್ ಮಾಡ್ತೀರೋ, ಪಕ್ಷನ ವೋಟ್ ಮಾಡ್ತೀರೋ, ಇಲ್ಲ ಅಭಿವೃದ್ಧಿನ ವೋಟ್ ಮಾಡ್ತೀರೋ?
ಇಲ್ಲ, ವ್ಯಕ್ತಿ ನೋಡಿಕೊಂಡೆ.
ವ್ಯಕ್ತಿ ನೋಡ್ಕೊಂಡು ವೋಟ್ ಮಾಡ್ತೀರಾ ಸರ್.
ಹ್ಞೂ.
BJP ಕಡೆಯಿಂದ ಕಾಗೇರಿ ಇದ್ದಾರೆ, ಕಾಂಗ್ರೆಸ್ ಕಡೆಯಿಂದ ನಿಂಬಾಳ್ಕರ್ ಇದ್ದಾರೆ. ಯಾರಿಗೆ ಸಪೋರ್ಟ್ ಮಾಡಿದ್ರೆ ಒಳ್ಳೇದಾಗುತ್ತೆ ಸರ್?
ಇದು ಮೇನ್ ಇವು ಮೋದಿ ನೋಡಿಕೊಂಡೇ ಹಾಕಬೇಕಲ್ಲ.
ಅಲ್ಲ, ನಿಮ್ಗೆ ಅಭಿವೃದ್ಧಿನೂ ಬೇಕಲ್ವಾ ಈ ಭಾಗದಲ್ಲಿ?
ಹೌದು. ಹಾಂ ಹಾಂ ಹಾಂ.
ಯಾಕಂದರೆ ಲಕ್ಷ ಲಕ್ಷ ಕೊಟ್ಟು ಓದಿಸಿರ್ತಾರೆ ಹುಡುಗರನ್ನ, ಅಟ್ಲೀಸ್ಟ್ ಜಾಬನ್ನು ಬೇಕಲ್ವಾ?
ಕಾಗೇರಿ ಇದ್ದಾರೆ, ಚಲೋ ಇದ್ದಾರೆ.